ಮನಸ್ಸು ಏಕಾಗ್ರವಾಗಿರಲಿ. ಸಾಧ್ಯವಾದಷ್ಟು ಯಾರಿಗೆ ಈ ತರ ಸ್ಥಿತಿಯಲ್ಲಿ ಕುತ್ಕೊಂಡಾಗ ನೋವು ಆಗುತ್ತೆ, ಅವ್ರು ಆರಾಮ್ಸೆ ಸುಖಾಸನ ಕುತ್ಕೊಳ್ಳಿ. ಇವತ್ತು ನಾವು ಮನಃಶಾಂತಿಯನ್ನ ಪಡ್ಕೊಳ್ಳಿಕ್ಕೆ ಏನೆಲ್ಲ ಪ್ರಯತ್ನಶೀಲತೆಯನ್ನ ಮಾಡ್ತೀವಿ, ಆ ಒಂದು ಮನಃಶಾಂತಿ ಅನ್ನುವಂಥದ್ದು ಎಲ್ಲಿ ಕೂಡ ಸಿಗದೇ ಇರತಕ್ಕಂಥ ವಸ್ತು. ಅದನ್ನ ನಾವುಗಳೇ ಹರಿದಾಡುವಂತ ಮನಸ್ಸನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ಇವತ್ತಿನ ದಿನಮಾನಗಳಲ್ಲಿ ಮಕ್ಕಳಿಗೆ ಇದು ಬಹಳ ಮುಖ್ಯ. ಇವತ್ತು ಮಕ್ಕಳ ಮನಸ್ಸು ಬಹಳ ಮೃದುವಾಗಿರುತ್ತೆ. ಆ ಹೂವಿನಂತ ಮನಸ್ಸಿನಲ್ಲಿ ಒಳ್ಳೆಯದನ್ನ ಬೀಜ ಬಿತ್ತಿದ್ರೆ ಒಳ್ಳೆ ಬೆಳೆ ಬೆಳೀತದೆ, ಕೆಟ್ಟ ಬೀಜವನ್ನ ಬಿತ್ತಿದ್ರೆ ಅದು ಕೆಟ್ಟ ಬೆಳೆಯಾಗಿ ಕೂಡ ಬೆಳೀತದೆ. ಹಾಗಾಗಿ ನಮ್ಮ ಸಾಧ್ಯವಾದಷ್ಟು ನಾವು ಮಕ್ಕಳಿಗೆ ಏನು ಸಲಹೆ, ಸೂಚನೆ, ಮಾರ್ಗದರ್ಶನ ಕೊಡ್ತೀವಿ, ಅದನ್ನ ಪ್ರತಿ ಶನಿವಾರ ಧ್ಯಾನದ ಸ್ಥಿತಿಯಲ್ಲಿ ಏನು ತಾವುಗಳ ಲಿಂಕ್ ಮೂಲಕ ಈಗ ಆಲ್ರೆಡಿ ಅಂತರ್ಜಾಲದ ಮೂಲಕ ಮಾಹಿತಿ ಒದಗಿಸ್ತಕ್ಕಂತಹ ಗಿರಿ ಸರ್ ಇದೇ ಹೊಸಪೇಟೆಯ ಒಂದು ಯೋಗ ಸಂಸ್ಥೆ, ಅದು ಆನ್ಲೈನ್ ಯೋಗ ಸಂಸ್ಥೆ. ಹಾಗಾಗಿ ತಾವೆಲ್ಲರೂ ಕೂಡ ವಜ್ರಾಸನದಲ್ಲಿ ಕುಳಿತು ಮನಸ್ಸನ್ನ ಕೇಂದ್ರೀಕರಣ ಮಾಡಿಕೊಂಡು 3 ಬಾರಿ ಓಂಕಾರವನ್ನ ಸ್ಫಟನೆ ಮಾಡ್ಕೊಳ್ಳೋಣ. ನಂತರದಲ್ಲಿ ಒಂದು ಶಾಂತಿ ಮಂತ್ರ, ಯೋಗದ ಮಂತ್ರವನ್ನ ಹೇಳಿ ಮತ್ತೆ ಯೋಗ ತರಗತಿ ಪ್ರಾರಂಭ ಮಾಡೋಣ. ಮನಸ್ಸು ಪ್ರಶಾಂತವಾಗಿರಲಿ, ಎಲ್ಲ ಮಾನಸಿಕ ಚಿಂತನೆಗಳನ್ನ ದೂರ ಹಾಕಿ ಮನಸ್ಸು ಏಕಾಗ್ರವಾಗಿರಲಿ. ಈ ಬೆಳಗಿನ ಸುಸಂದರ್ಭದಲ್ಲಿ ಯಾವ ಹಂತದಲ್ಲಿ ಕೂಡ ನಿಮ್ಮ ಮಾನಸಿಕ ಶಕ್ತಿ ಚಂಚಲವಾಗದೆ ಏಕಾಂತದಲ್ಲಿ ತದೇಕ ಚಿತ್ತದಿಂದ ಉಸಿರನ್ನ ತೆಗೆದುಕೊಂಡು ನಿಧಾನಕ್ಕೆ ಉಸಿರು ಹಾಕ್ತಾ ಈಗ ಓಂಕಾರ ಹೇಳೋಣ 3 ಬಾರಿ. ನಂತರದಲ್ಲಿ ಶಾಂತಿ ಮಂತ್ರ ಪಠನೆ ಮಾಡೋಣ. ನಾನು ಹೇಳ್ಕೊಟ್ಟ ನಂತರ ನೀವು ಹೇಳಿ. ಮತ್ತೊಮ್ಮೆ ಸುದೀರ್ಘವಾಗಿ ಉಸಿರು ತೆಗೆದುಕೊಳ್ಳಿ. ಆಕಾರ ಮಕಾರ ಮಮಕಾರಕ್ಕೆ ಅಂತಿಮ ಒತ್ತು ಕೊಡ್ತಾ ದೀರ್ಘವಾಗಿ ಮತ್ತೊಮ್ಮೆ ಉಸಿರು ಒಳಕ್ಕೆ ಎಲ್ಲರೊಟ್ಟಿಗೆ ಹೇಳೋಣ. ಈ ರೀತಿ 3 ಬಾರಿ ಓಂಕಾರವನ್ನ ಹೇಳಿದ ನಂತರ ನಮಸ್ಕಾರ ಮುದ್ರೆಗೆ ಬರಲಿ. ಭಕ್ತಿ ಭಾವನೆಯೊಂದಿಗೆ ಮನಸ್ಸಿನಲ್ಲಿ ನಿಮ್ಮ ತಂದೆ ತಾಯಿಗಳನ್ನ, ಗುರುಗಳನ್ನ, ಇಷ್ಟಾರ್ಥ ದೇವರನ್ನ ನೆನೆಸ್ಕೊಳ್ಳಿ. ಅವರೆಲ್ಲರ ಪಾದಕಮಲಗಳಿಗೆ ವಂದಿಸುತ್ತಾ ಈಗ ಪ್ರಾರ್ಥನಾ ಗೀತೆಯನ್ನ ಹೇಳ್ತಾ ಬರೋಣ. ನಾನು ಹೇಳಿದ ನಂತರ ತಾವು ಹೇಳ್ತಾ ಬನ್ನಿ. ಯೋಗೇನ ಚಿತ್ತಸ್ಯ
ಯೋಗೇನ ಚಿತ್ತಸ್ಯ
ಪದೇನ ವಾಚ
ಪದೇನ ವಾಚ
ಮಲಂ ಶರೀರಸ್ಯ ಚ
ಚಲಂ
ವೈದ್ಯಕೇನಾಂ
ವೈನ
ಯೋಪಾಕರೋತಂ
ಯೋಪಾತಕರಂ
ಪ್ರವರಂ ಮುನೇನ
ವಣಿಮಯನ
ಪತಂಜಲೆ
ಪತಂಜಲೆ
ಪ್ರಾಂಜಲಿರಾನತೋಸ್ಮಿ. ಸರ್ವೇ ಜನಃ ಸುಖಿನೋ ಭವಂತು.
ಸರ್ವೇ ಭವನಾ ಸುಖಿನೋ ಭವಂತು.
ಲೋಕ ಸಮಸ್ತ ಸುಖಿನೋ ಭವಂತು.
ಸುಖಿನೋ ಭವತು.
ಸಮಸ್ತ ಸನ್ಮಂಗಲಾನಿ ಭವಂತು.
ಸಮಸ್ತ ಸನ್ಮಾನ ಭವಂತು.
ಓಂ ಶಾಂತಿ ಶಾಂತಿ ಶಾಂತಿಃ.
ಓಂ ಶಾಂತಿ ಶಾಂತಿ ಶಾಂತಿಃ.
ಸಹನಾ ಭವತು.
ಸಹನಾ ಭವತು.
ಸಹನೌ ಭುನಕ್ತು.
ಸಹನೌ ಭುನಕ್ತು.
ಸಹ ವೀರ್ಯಂ ಕರವಾವಹೈ.
ಸಹ ವೀರ್ಯಂ ಕರವಾವಹೈ.
ತೇಜಸ್ವಿನಾವಧೀತಮಸ್ತು.
ತೇಜಸ್ವಿನಾಮಗೀತಮಸ್ತು.
ಮಾ ವಿದ್ವಿಷಾವಹೈ.
ಮಹಾವಿದ್ವಿಷಾವಹೈ.
ಓಂ ಶಾಂತಿ ಶಾಂತಿ ಶಾಂತಿಃ.
ಓಂ ಶಾಂತಿ ಶಾಂತಿ ಶಾಂತಿಃ.
ಅಸತೋ ಮಾಂ ಸದ್ಗಮಯ.
ಅಸತೋ ಮಾ ಸದ್ಗಮಯ.
ತಮಸೋ ಮಾಂ ಜ್ಯೋತಿರ್ಗಮಯ.
ತಮಸೋ ಮಾ ಜ್ಯೋತಿರ್ಗಮಯ.
ಮೃತ್ಯೋರ್ಮಾಂ ಅಮೃತಂಗಮಯ.
ಮೃತ್ಯೋರ್ಮಾ ಅಮೃತಂಗಮಯ.
ಓಂ ಶಾಂತಿ ಶಾಂತಿ ಶಾಂತಿಃ.
ಓಂ ಶಾಂತಿ ಶಾಂತಿ ಶಾಂತಿಃ.
ಗುರು ಬ್ರಹ್ಮ
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ
ಗುರು ವಿಷ್ಣು ಗುರು ದೇವೋ ಮಹೇಶ್ವರಃ
ಮಹೇಶ್ವರಃ
ಗುರು ಸಾಕ್ಷಾತ್
ಗುರು ಸಾಕ್ಷಾತ್ ಪರಬ್ರಹ್ಮ
ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ತಸ್ಮೈ ಶ್ರೀ ಗುರವೇ ನಮಃ.
ಮಾತೃದೇವೋ ಭವ.
ಮಾತೃದೇವೋ ಭವ.
ಪಿತೃದೇವೋ ಭವ.
ಪಿತೃದೇವೋ ಭವ.
ಆಚಾರ್ಯ ದೇವೋ ಭವ.
ಆಚಾರ್ಯ ದೇವೋ ಭವ.
ಅತಿಥಿ ದೇವೋ ಭವ.
ಅತಿಥಿ ದೇವೋ ಭವ.
ಓಂ ಶಾಂತಿ ಶಾಂತಿ ಶಾಂತಿಃ.
ಓಂ ಶಾಂತಿ ಶಾಂತಿ.
ನಿಮ್ಮ ಮನಸ್ಸಿನಂತ ಮನೆ ದೇವರನ್ನ, ಗುರುಗಳನ್ನ, ತಂದೆ ತಾಯಿಗಳನ್ನ ನೆನೆಸ್ಕೊಳ್ಳಿ. ಕೈಗಳು ಪಕ್ಕಕ್ಕೆ ಬರಲಿ. ಮುಂದಕ್ಕೆ ಬಾಗಿ ಭೂಮಿ ತಾಯಿ ಹಣೆ ಮುಟ್ಟಿಸಿ ನಮಸ್ಕಾರವನ್ನು ಮಾಡಿ. ಯಾರ್ದು ಹಣೆ ಮುಟ್ಟುತ್ತೋ ಅವರು ತಮ್ಮ ಮಧ್ಯಪ್ರದೇಶವನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದೀರಿ ಅಂತ ಅರ್ಥ. ಯಾರ್ದು ಹಣೆ ಮುಟ್ಟೋದಿಲ್ವೋ ಅವರು ಮಧ್ಯಪ್ರದೇಶವನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅಂತ ಅರ್ಥ. ಮತ್ತೆ ನಿಧಾನ ಮೇಲೆ ಬನ್ನಿ, ಸುಖಾಸನ ಕೂತ್ಕೊಳ್ಳಿ, ಕೈ ಉಜ್ಜಿ. ಆ ಒಂದು ಶಾಖವನ್ನ ಮುಖಮಂಡಲಕ್ಕೆ ನಿಧಾನವಾಗಿ ಸ್ಪರ್ಶನೆ ಮಾಡ್ಕೊಳ್ಳಿ. Be happy, no BP. Relax. ನಿಮ್ಮ ಕೈಗಳು ನಿಮ್ಮ ಮುಖದ ಮುಂದೆ, ಕಣ್ಣುಗಳ ಮುಂದೆ ಇರಲಿ. ನಿಧಾನವಾಗಿ ಹಸನ್ಮುಖಿಗಳಾಗಿ ನಗುಮುಖದಲ್ಲಿ ನಿಮ್ಮ ಕಣ್ಣನ್ನು ತೆರೆಯುತ್ತಾ ಅಂಗೈಗಳನ್ನ ಅಬ್ಸರ್ವ್ ಮಾಡಿ. Slowly open your eyes. ಕರಾಗ್ರೆ ವಸತೆ ಲಕ್ಷ್ಮಿ, ಕರಮೂಲ ಸರಸ್ವತಿ. ಇದು ವಿದ್ಯಾರ್ಥಿಗಳಿಗೆ ಹೇಳ್ಕೊಡ್ತಾ ನಾವು ದಿನನಿತ್ಯ ಮಾಡುವಂತಹ ಓದು, ಬರಹ, ಕಲಿಕೆ, ವಿದ್ಯಾಭ್ಯಾಸ ಇದೆಲ್ಲವೂ ಕೂಡ ನಮಗೆ ಸರಸ್ವತಿ ದೇವಿ ಒಲಿಲಿ, ಒಳ್ಳೆಯ ವಿದ್ಯೆ, ಬುದ್ಧಿ, ಜ್ಞಾನ ಸಂಪತ್ತು ನಮ್ಮದಾಗ್ಲಿ ಅಂತ ಮಕ್ಕಳಿಗೆ ನಾವು ತಿಳಿಸಿ ಭಕ್ತಿ ಭಾವನೆಯೊಂದಿಗೆ ಮಕ್ಕಳಿಗೆ ನಾವು ನಮಸ್ಕಾರ ಮಾಡ್ಲಿಕ್ಕೆ ಮಕ್ಕಳಲ್ಲಿ ಅರ್ಪಣಾ ಭಾವನೆ ಬೆಳೀತಾ ಹೋಗ್ತದೆ. ಇವತ್ತಿನ ದಿನಮಾನಗಳಲ್ಲಿ ಮಕ್ಕಳು ಯಾರೇ ಹೇಳುವಂತದ್ದು, ಅದು ತಂದೆ ತಾಯಿಗಳಾಗ್ಬೋದು, ಗುರುಗಳಾಗ್ಬೋದು, ಆ ಕೇಳುವಂತಹ, ಅದು ಕೇಳಿಸಿಕೊಳ್ಳುವಂತಹ, ಅರ್ಥೈಸಿಕೊಳ್ಳುವಂತಹ ಮನಸ್ಥಿತಿ ಮಕ್ಕಳ ಇಂದಿನ ದಿನಮಾನಗಳಲ್ಲಿ ಇಲ್ಲ. ಅಂತಹ ಸ್ಥಿತಿನಲ್ಲಿ ನಾವುಗಳು ಮಕ್ಕಳ ಮನಸ್ಸನ್ನ ಬದಲಾಯಿಸಲಿಕ್ಕೆ ಪ್ರತಿ ಶನಿವಾರವೂ ಕೂಡ ನಮ್ಮ ಇಲಾಖೆಯ ಆದೇಶದಂತೆ ನಮ್ಮ ಉಪನಿರ್ದೇಶಕರು ಆಲ್ರೆಡಿ ಹಿಂದಿನ ವರ್ಷನೇ ಆದೇಶ ಮಾಡಿದ್ದಾರೆ. ಪ್ರತಿ ಶನಿವಾರ 1 ಗಂಟೆಗಳ ಕಾಲ, ಒಂದು ವಾರ ಮಾಸ್ಕೋಟಿ ಎಕ್ಸಸೈಸು, ಒಂದು ವಾರ ಸೂರ್ಯ ನಮಸ್ಕಾರ, ಯೋಗದ ಜೊತೆಗೆ ಈ ಧ್ಯಾನವನ್ನು, ಈ ಮೆಡಿಟೇಷನ್, the mentally ಅದು ಪವರ್, ಒಂದು ಬ್ರೈನ್ ಅನ್ನ ಶಕ್ತಿಯುತಗೊಳಿಸ್ತದೆ. This is called cosmic energy. ನಮ್ಮ ದೇಹದ ಒಳ್ಳೆಯ ಇಂಟರ್ನಲ್ ಆರ್ಗನ್ಸ್, ಇದು ನಮ್ಮ ನರ್ವ್ ಸಿಸ್ಟಮ್, ಮೆದುಳಿನ ಮುಂಭಾಗದ ಮೆದುಳು, ಮಧ್ಯಭಾಗ ಮತ್ತೆ ಹಿಂಭಾಗದ ಮೆದುಳು, ಈ ಮೂರು ಪ್ರಕಾರದ ಮೆದುಳಿಗೆ ಧ್ಯಾನದಿಂದ ಶಕ್ತಿ ಬರ್ತದೆ. ಆ ಧ್ಯಾನ ಸ್ಥಿತಿಯನ್ನು ನಾವು ದಿನನಿತ್ಯ ಮಾಡ್ತಾ.